ಕೋಟಿ ಕೋಟಿ ಲಂಚ ಕೊಟ್ಟಿದ್ದೀನಿ, ಅಮಿಕೊಂಡು ದುಡ್ಡು ಕೊಡಿ. ಪೊಲೀಸ್ ಠಾಣೆಗೆ ಬಂದ ಬಂದವರ ಬಳಿ ಲಕ್ಷ ಲಕ್ಷ ಹಣ ಪೀಕ್ತಿದ್ದ ಈ ಭೂಪ. ಪೊಲೀಸ್ ಠಾಣೆಗೆ ಬಂದ ಲ್ಯಾಂಡ್ ಡಿಸ್ಪ್ಯೂಟ್, ಕಳ್ಳರು, ಡ್ರಗ್ಸ್ ಸಪ್ಲೈಯರ್, ವಂಚಕರು ಸೇರಿ ಇನ್ನಿತರ ವ್ಯಕ್ತಿಗಳು ಬಂದ್ರೆ ಇನ್ಸ್ಪೆಕ್ಟರ್ ಹಣ ಪೀಕ್ತಾ ಇದ್ದ. ಮುಲಾಜಿಲ್ದೆ ಲಕ್ಷ ಲಕ್ಷ ಹಣ ಪೀಕ್ತಿದ್ದ ರಾಮಮೂರ್ತಿ ನಗರ ಇನ್ಸ್ಪೆಕ್ಟರ್ ಯಾರು? ಹಣ ಪೀಕುವಾಗ್ಲೇ ರೆಡ್ ಹ್ಯಾಂಡ್ ಆಗಿ ಆ ಇನ್ಸ್ಪೆಕ್ಟರ್ ಸಿಕ್ಕಿ ಬಿದ್ದಿದ್ದಾನೆ. ಆತ ರಾಜಶೇಖರ್ ಅಂತ. ಬೆಂಗಳೂರಿನ ರಾಮಮೂರ್ತಿ ನಗರ ಇನ್ಸ್ಪೆಕ್ಟರ್ ರಾಜಶೇಖರ್, ಆತನ ಲಂಚಾವತಾರ ಬಯಲಾಗಿದೆ. ಠಾಣೆಯಲ್ಲಿ ಕುಳಿತು ಹಣ ಪೀಕೋ ಇನ್ಸ್ಪೆಕ್ಟರ್ ರಾಜಶೇಖರ್ಗೆ ಕೃಪಾ ಕಟಾಕ್ಷ. ಇನ್ಸ್ಪೆಕ್ಟರ್ ರಾಜಶೇಖರ್ಗೆ ರಾಜಕಾರಣಿಗಳ ಹಾಗೂ ಹಿರಿಯ ಅಧಿಕಾರಿಗಳ ಆಶೀರ್ವಾದ ಇದೆ. ಸ್ಥಳೀಯರು ರಾಜಶೇಖರ್ ಮೇಲೆ ನೂರು ಬಾರಿ ದೂರು ಕೊಟ್ಟರು ಕೂಡ ನೂರು ಬಾರಿ ದೂರು ಕೊಟ್ಟರು ಕೂಡ ನೋ ಯೂಸ್. ಎಷ್ಟೇ ದೂರು ಇದ್ರೂ ಕೂಡ ಅಧಿಕಾರಿಗಳು ರಾಜಶೇಖರ್ ವರ್ಗಾವಣೆ ಮಾಡಿರಲಿಲ್ಲ. ಇದೀಗ ಲಕ್ಷ ಲಂಚ ತಿನ್ನುವಾಗ ರೆಡ್ ಹ್ಯಾಂಡ್ ಆಗಿ ಇನ್ಸ್ಪೆಕ್ಟರ್ ರಾಜಶೇಖರ್ ಸಿಕ್ಕಿ ಬಿದ್ದಿದ್ದಾನೆ. ಇನ್ಸ್ಪೆಕ್ಟರ್ ರಾಜಶೇಖರ್ ಭ್ರಷ್ಟ ಕಹಾನಿಯ ಇಂಚಿಂಚು ಮಾಹಿತಿಯನ್ನ ಇದೀಗ ಬಿಟಿವಿ ಬಿಚ್ಚಿಡ್ತಾ ಇದೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಈತ ಇನ್ಸ್ಪೆಕ್ಟರ್ ರಾಜಶೇಖರ್ ಮುಲಾಜಿಲ್ದೆ ಲಕ್ಷ ಲಕ್ಷ ಹಣ ಪೀಕ್ತಾ ಇದ್ದ ಈ ಭೂಪ. ನಾನು ಕೋಟಿ ಕೋಟಿ ಕೊಟ್ಬಿಟ್ಟು ಬಂದಿದ್ದೀನಿ, ಅಮಿಕೊಂಡು ದುಡ್ಡು ಕೊಡ್ರಿ ಅಂತ ಕೇಳ್ತಾರೆ. ಇವರು ಅಲ್ಲೆಲ್ಲೋ ಲಂಚ ಕೊಟ್ಬಿಟ್ಟು ಇಲ್ಲಿ ಬಂದ್ ಸೇರ್ಕೊಳ್ತಾರೆ. ಇಲ್ಲಿ ಬರ್ತಕ್ಕಂಥ ಯಾರೇ ಇರ್ಬೋದು, ಯಾರೇ ಇದ್ರೂ ಕೂಡ ಅವ್ರ ಹತ್ರ ಲಂಚ ಪೀಕುವಂತ ಕೆಲಸಗಳನ್ನ ಈತ ಮಾಡ್ತಾ ಇದ್ದ.